Hi friends, good morning. ನಾನು ನಿಮ್ಮ ಅನಿತಾ ಮುರಳಿ. ನಾನಿವತ್ತು ಹಳ್ಳಿ ಸ್ಟೈಲಲ್ಲಿ ಮಟನ್ ಸಾಂಬಾರು ಪುಡಿ ಮಾಡೋದು ತೋರಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ಧನಿಯಾ ತಗೊಳ್ಳಿ. ಧನಿಯಾ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ಳಿ. ಇಲ್ಲಿ ಎರಡು ಕೆ ಜಿ ಧನಿಯಾಗೆ ಅರ್ಧ ಕೆ ಜಿ ಹಸಿ ಕಡಲೆ, ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಕೆ ಜಿ ಖಾರದ ಮೆಣಸಿನ್ಕಾಯಿ, ಎಂಟರಿಂದ ಹತ್ತು ಕೊಂಬೆ ಅರಿಶಿನ ತೊಗೊಂಡೈತೆ. ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳಿ. ಇವಾಗ ಇಲ್ಲಿ ಹಸಿ ಕಡಲೆ ತಗೊಂಡೈತೆ, ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಹುರ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಹುರ್ಕೊಳ್ಳಿ. ಧನಿಯಾದೊಳಗಡೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಅರಿಶಿಣ ತಗೊಂಡೈತೆ, ಕೊಂಬೆ ಅರಿಶಿನ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ಕಲ್ಲಿಂದ ಜಜ್ಜಿ ಹಾಕ್ಕೊಬೇಕು. ಮಿಷಿನಲ್ಲಿ ಅದು ಸರಿಯಾಗಿ ಪುಡಿಯಾಗಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಮೆಣಸಿನ್ಕಾಯಿ ತಗೊಂಡೈತೆ, ಇದು ಸ್ವಲ್ಪ ಪುಡಿ ಮಾಡಬೇಕು. ಅದಕ್ಕೆ ಸ್ವಲ್ಪ ಇದು ಚೀಲಕ್ಕೆ ಹಾಕ್ಕೊಂಡು ಈ ಥರ ಒಂದು ದೊಣ್ಣೆಯಿಂದ ಕುಟ್ಟಿದ್ರೆ ಅದು ನೀಟಾಗಿ ಪುಡಿಯಾಗುತ್ತೆ. ಮಿಷಿನ್ಗೆ ಹಾಕ್ಸೋಕ್ಕೂ ಸರಿ ಹೋಗುತ್ತೆ ಅಂತ ಈ ಥರ ಮಾಡ್ತೈತೆ. ಇಲ್ಲಿ ಖಾರದ ಮೆಣಸಿನ್ಕಾಯಿ ತಗೊಂಡೈತೆ. ಖಾರದ ಮೆಣಸಿನ್ಕಾಯಿ ತೊಟ್ಟು ಮುರಿಯಲ್ಲ, ಬೇಳೆ ಸಾರು ಪುಡಿಗೂ ಮುರಿಯಲ್ಲ, ಇದಕ್ಕೂ ಮುರಿಯಲ್ಲ, ಹಾಗೆ ಹಾಕುತ್ತೆ. ಇದೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಬರುತ್ತೆ. ನೋಡಿ ಫ್ರೆಂಡ್, ಮಿಷಿನ್ಗೆ ಹಾಕ್ಸ್ಕೊಂಬಂದೈತೆ. ಯಾವ ಥರ ಐತೆ ಪುಡಿ ಅಂತ. ಈ ಪುಡಿ ನಿಮಗೇನಾದರೂ ಇಷ್ಟ ಆದರೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಅವ್ವ ಜರಡಿ ಹಿಡಿತೈತೆ. ಇದು ಎಷ್ಟು ದಿನ ಆದರೂ ಇಟ್ಕೊಂಡ್ರೂ ಹಾಳಾಗಲ್ಲ ಇದು. ನೀವು ಟ್ರೈ ಮಾಡಿ friends. Thank you for watching.